ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ, ಭಕ್ತ ಪ್ರೇಮಿಗೆ ನಮಿಸೋಣ.
ಸರ್, ಕಾಲು ಮಾತ್ರ ಹತ್ ಅತ್ತೆ ಹತ್ತನ ಕಾಲ ಮಾತ್ರ ಪಟ್ಟೆದ ಅತ್ತೆ ಹತ್ತನ ಕಾಲು ಮಾತ್ರ ಸರಿ.
ಕರಿಮುಖ ಗಣಪ ಕಾಯೋ ಎಂದು ದಿನ ದಿನ ಪೂಜೆಯ ಮಾಡೋಣ.
ಕಾಲು ಮಾತ್ರ.
ಕರಿಮುಖ ಗಣಪ ಕಾಯೋ ಎಂದು ದಿನ ದಿನ ಪೂಜೆಯ ಮಾಡೋಣ.
ಸರ್,
ಕರುಣಾನಯನ ಕೃಪಾ ಕಟಾಕ್ಷದ ಗಂಧಾಕ್ಷತೆಯನ್ನು ಪಡೆಯೋಣ.
ಹೆಂಗೆ ರೀ? ಬರ್ರಿ ಬರ್ಲ.
ಕರುಣಾನಯನ ಕೃಪಾ ಕಟಾಕ್ಷದ ಗಂಧಾಕ್ಷತೆಯನ್ನು ಪಡೆಯೋಣ.
ಪಟ್ಟೆದ ಅತ್ತೆ
ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ.
ಬರ್ರಿ ಸರ್.
ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ.
ಜೋರು ಜೋರು ಅನ್ಬೇಕು.
ಆರು ದಿನ ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಟ್ಟರೆ ಇಡುವ ಚಿಂತೆ, ಇಟ್ಟರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ. ಇಂತಪ್ಪ ಕೇಳಲ್ಲ ಹಾಗೆಲ್ಲ ಒಂದು ಬದಿ ಕಾಲನ್ನು ತೆಗೆದುಕೊಂಡು ಒಂಬತ್ತು ಹೋಳಿಗೆಯನ್ನು ಮಾಡಿದ ಆತ ನಮ್ಮ ಶ್ರೀ ಲೋಕೇಶ್ವರ ಕಡಿಕಡೆನು.
ಹ್ಞೂ.
ಕುಂಬರಗುಂಡಣ್ಣನ ಮನೆಯ ಕುಂಬರಗುಂಡಣ್ಣನ ಮನೆಯ ಕುಡಿಗೆ ಶಬ್ದವ ಕೇಳಿ, ಕುಂಬರಗುಂಡಣ್ಣನ ಮನೆಯ ಕುಡಿಗೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಮಡಿವಳವ ಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಮಡಿವಳವ ಚಯ್ಯನ ಮನೆಯ ಮನೆಯ ಮಡಿಯ ಚಂದಾವ ಕಂಡು, ಮಡಿವಾಳ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ.
ಹಾಡ್ರಿ ಅವಾಗ ಅವಾಗ ಇನ್ನೊಂದು ಹಾಡು ಹೇಳ್ರಿ, ಹಾಡ್ತಾನೆ. ವಿಡಿಯೋ ಮಾಡ್ಕೊರ ಚಾಲು ಐತಲ್ರಿ ಈಗ?
ಗುರುವೇ ನಿನ್ನ ಆಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ.
ಆ ಕಡೆ ಅವ್ರಿ ಫೋಕಸ್ ಆಗ್ಬೀಳ್ತದೆ ಚಂದ. ಸರಿ. ಹುಡುಗನ್ ಪೂ ಜೂಮ್ ಮಾಡೋದಾದ್ರಿ.
ಕುರುಬರ ಬೀರಪ್ಪನ ಮನೆಯ ಗದಿಗೆ ಸಿಂಗಾರ ಕಂಡು, ಕುರುಬರ ಬೀರಪ್ಪನ ಮನೆಯ ಗದಿಗೆ ಸಿಂಗಾರ ಕಂಡು, ಕುರುಬರ ಬೀರಪ್ಪನ ಮನೆಯ ಕುರುಬರ ಬೀರಪ್ಪನ ಮನೆಯ ಗದಿಗೆ ಸಿಂಗಾರ ಕಂಡು, ಕುರುಬರ ಬೀರಪ್ಪನ ಮನೆಯ ಗದಿಗೆ ಸಿಂಗಾರ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ ಶಿವಲಾಸದಲ್ಲಿ ತೆಗಣಕ ತೆಗಣಕ ಎಂದು ಕುಣಿದ.
ಅಲ್ಲೇ ಅಲ್ಲೇ ಜೂಮ್.
ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ.
ಓ ತಾಯಿ ಭಾರತಿ ನಿನಗೆ ಜೀವದಾರುತಿ, ಓ ತಾಯಿ ಭಾರತಿ ನಿನಗೆ ಜೀವದಾರುತಿ, ನಿನ್ನ ಮಾನ ರಕ್ಷಣ ನಮ್ಮ ಪ್ರಾಣದರ್ಪಣ, ನಿನ್ನ ಮಾನ ರಕ್ಷಣ ನಮ್ಮ ಪ್ರಾಣದರ್ಪಣ, ಇದುವೇ ನಿನಗೆ ಭೂಷಣ ಬೆವರ ರಕ್ತ ದರ್ಪಣ, ಇದುವೇ ನಿನಗೆ ಭೂಷಣ ಬೆವರ ರಕ್ತ ದರ್ಪಣ. ಓ ತಾಯಿ ಭಾರತಿ ನಿನಗೆ ಜೀವದಾರುತಿ, ಓ ತಾಯಿ ಭಾರತಿ ನಿನಗೆ ಜೀವದಾರುತಿ. ನೆಹರು ಬೆಳೆದ ಕೆಂಗುಲಾಬಿ ನಿನ್ನ ಮುಡಿ ಭೂಷಣ, ನೆಹರು ಬೆಳೆದ ಕೆಂಗುಲಾಬಿ ನಿನ್ನ ಮುಡಿಗೆ ಭೂಷಣ. ವೀರ ಹೃದಯ ರಕ್ತ ಬಿಂದು ನಿನ್ನ ಹಣೆಗೆ ಚಂದನ, ವೀರ ಹೃದಯ ರಕ್ತ ಬಿಂದು ನಿನ್ನ ಹಣೆಗೆ ಚಂದನ. ಓ ತಾಯಿ ಭಾರತಿ ನಿನಗೆ ಜೀವದಾರುತಿ, ಓ ತಾಯಿ ಭಾರತಿ ನಿನಗೆ ಜೀವದಾರುತಿ. ಕಡಿದವೆಲ್ಲ ವಂದನ ನಾಡು ಇಂದು ನಂದನ, ಕಡಿದವೆಲ್ಲ ವಂದನ ನಾಡು ಇಂದು ನಂದನ. ತಾಯಿ ನಿನ್ನ ಚರಣದಲ್ಲಿ ಮಕ್ಕಳೆಲ್ಲ ಬಂಧನ, ತಾಯಿ ನಿನ್ನ ಚರಣದಲ್ಲಿ ಮಕ್ಕಳೆಲ್ಲ ಬಂಧನ. ಓ ತಾಯಿ ಭಾರತಿ ನಿನಗೆ ಜೀವದಾರುತಿ, ಓ ತಾಯಿ ಭಾರತಿ ನಿನಗೆ ಜೀವದಾರುತಿ. ನಮ್ಮ ಪ್ರಾಣದರ್ಪಣ ಇದು ನಿನಗೆ ಭೂಷಣ, ಬೆವರ ರಕ್ತ ದರ್ಪಣ, ಇದು ನಿನಗೆ ಭೂಷಣ, ಬೆವರ ರಕ್ತ ದರ್ಪಣ.
ಓ ತಾಯಿ ಭಾರತಿ, ನಿನಗೆ ಮದಾರು. ಓ ತಾಯಿ ಭಾರತಿ, ಓ ತಾಯಿ ಭಾರತಿ, ಓ ತಾಯಿ ಭಾರತಿ, ನಿನಗೆ ಜೀವದಾರು. ನೀನು ತಾಯಿ ನೀನು, ಕಣ್ಣು ನೀನು, ಇಲ್ಲ ಮತ್ಯಾವು ಇಲ್ಲವಯ್ಯ. ಕೂಲ ಜಂಗಮಯ್ಯ ಅಲಲ ಇಲಲತು ನಿಮ್ಮ ಕುಲ
ಮತ್ತೆ ಹೇಳುವಾಗ ಗಣಪತಿ.
ಗಣಪತಿಯಾಯ ಮುಯಿಯೇನು ಕಯ್ಯ. ಚನ್ನ ಚನ್ನ ಮಕ್ಕಳು ನಿಮ್ಮ ಸೇವೆ ಮಾಡಲು ತಪ್ಪಿಯೇ ಚೌಟಿ. ಮುಖನೇ ಗಣಪತಿಯೇ, ನಿನಗೆ ವಂದನೆ. ನಂಬಿದವರ ಪಾಲಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯೆಂದು, ಭಾದ್ರಪದ ಶುಕ್ಲದ ಚೌತಿಯೆಂದು ನೀ ಮನೆ ಮನೆಗೆ ದಯ ಹರಸು ಎಂದು, ನಿನ್ನ ಸನ್ನಿಧಾನದಿ ತಲೆ ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈ ಮುಗಿದು ಬೇಡುವ ಭಕ್ತರಿಗೆ ನೀನೆ ದಯಾ ಸಿಂಧು, ಬೇಡುವ ಭಕ್ತರಿಗೆ ನೀನೆ ದಯಾ ಸಿಂಧು. ಈ ಪರಶಿವನ ಪ್ರೇಮ ಪುತ್ರನಿ, ಪಾಲಿಸುವ ಪರ ಬೇರೆ ಕಾಣೆ ನೀ.
चेतना का गान वंदे मातरम, राष्ट्रभक्ति प्रेरणा का गान वंदे मातरम। की जय चेतना का गान वंदे मातरम, राष्ट्रभक्ति प्रेरणा का गान वंदे मातरम। बंसी के बातें स्वरों का प्राण वंदे मातरम, बंसी के बातें स्वरों का प्राण वंदे मातरम। जल्लरी जनकार जनके नाद वंदे मातरम, जल्लरी जनकार जनके नाद वंदे मातरम। शंख के संघोष का संदेश वंदे मातरम, शंख के संघोष का संदेश वंदे मातरम। राष्ट्रभक्ति प्रेरणा का गान वंदे मातरम, राष्ट्रभक्ति प्रेरणा का गान वंदे मातरम। रंति बीज मंत्र का है मर्म वंदे मातरम, राम के वनवास का है काव्य वंदे मातरम। सृष्टि बीज मंत्र का है मर्म वंदे मातरम, राम के वनवास का है काव्य वंदे मातरम। दिव्य गीता ज्ञान का संगीत वंदे मातरम, दिव्य गीता ज्ञान का संगीत वंदे मातरम। राष्ट्रभक्ति प्रेरणा का गान वंदे मातरम। राष्ट्रभक्ति प्रेरणा का गान वंदे मातरम। वंदे मातरम, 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 वंदे मातरम। जन जन के हर कंठा का हो गान वंदे मातरम। अरिदर तर तर कांपे सुन करनाद वंदे मातरम। जन जन के हर कंठा का हो गान वंदे मातरम। अरिदर तर तर कांपे सुन करनाद वंदे मातरम। वीर पुत्रों की अमर ललकार वंदे मातरम। वीर पुत्रों की अमर ललकार वंदे मातरम। राष्ट्रभक्ति प्रेरणा का
ಆತು.
राष्ट्रभक्ति प्रेरणा का गान वंदे मातरम। वंदे मातरम, वंदे मातरम, वंदे मातरम, वंदे मातरम। राष्ट्र की जय चेतना गान वंदे मातरम। राष्ट्रभक्ति प्रेरणा का गान वंदे मातरम। राष्ट्र की जय चेतना का गान वंदे मातरम। राष्ट्रभक्ति प्रेरणा का गान वंदे मातरम। वंदे मातरम, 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 वंदे मातरम।
ತನ್ನ ಆಸ್ಥಾನಕ್ಕೆ ಕರೆಸ್ತಾನ. ಮೂರು ಕೈಯಾಗ ಮೂರು ಮಂದಿ ಕೈಯಾಗ ಒಂದೊಂದ್ ಚೀಲ ಕೊಡ್ತಾನಂತ. ಚೀಲ ಕೊಟ್ಟ ರಾಜ ಹೇಳ್ತಾನ ಮಂತ್ರಿಗೆ, ನೀವು ಕಾಡಿಗೆ ಹೋಗಿ ಒಳ್ಳೆ ಹಣ್ಣಿ ಒಳ್ಳೆ ಹಣ್ಣಿನ ಮರವನ್ನು ಹುಡುಕಿ ಒಳ್ಳೆ ಹಣ್ಣುಗಳನ್ನು ಕಿತ್ತುಕೊಂಡು ತರ್ಬೇಕಂತ. ಆಗ ರಾಜ ಹೇಳಿದಂಗ ಮೂರು ಮಂದಿ.
ಅನುಭವ ಮಂಟಪಕ್ಕೆ ನೀನಾದೆ ಹಿರಿ ಶರಣ, ಅನುಭವ ಮಂಟಪಕ್ಕೆ ನೀನಾದೆ ಹಿರಿ ಶರಣ, ಚರಣರ ಬಳಗಕ್ಕೆ ದೊರಕಿತ್ತು ನಿನ ಚರಣ. ಅಂಗಕ್ಕೆ ಲಿಂಗ ಕೊಟ್ಟೆ ನನಗೆ ವಿಭೂತಿ ಇಟ್ಟೆ, ಅಂಗಕ್ಕೆ ಲಿಂಗ ಕೊಟ್ಟೆ ನನಗೆ ವಿಭೂತಿ ಇಟ್ಟೆ, ಪ್ರೇಕ್ಷಣೆ ಮಾರೋ ಬಸವಣ್ಣ,
ಹಾಂ ಸರ್. ಇಲ್ಲ ಸರ್, ನಾವು ಇರಂಗಿಲ್ಲ, ನಮ್ದು ಕರೆಯಂಗಿಲ್ಲ, ನೀವು ನಾವು ಯಾವ ಸಮಸ್ಯೆ ಕರಿತೀವಿ ಸರ್. ಕರಿತೀರಿ, ಆದ್ರೆ ನಾವು ಬರಂಗಿಲ್ಲ. ಟೈಮ್ ಟೈಮ್ ಇರಂಗಿಲ್ಲ ಅದು ಸಮಸ್ಯೆ.
ಮಂತ್ರ ಪ್ರೇಕ್ಷಣೆ ಮಾರೋ ಬಸವಣ್ಣ.
ಸರ್, ನೆಕ್ಸ್ಟ್ ಏನು ಮಾಡ್ತೀರಿ ನೀವು? ಡೊನೇಟ್ ನಾವು ಈಗ ಮಾಡಿರ್ತೀವಿ, ನೀವು ತೊಗೊಂಬಿಡ್ರಿ.
ನಾವು ಅದನ್ನೇ ಹೇಳ್ತೇವೆ ಸರ್.
ನಾವು ಡೊನೇಟ್ ಮಾಡಿಬಿಟ್ಟಿರ್ತೀವಿ, ಪಾಪ ನಮ್ಮ ಸರ್, ಆ್ಯಕ್ಚುಲಿ ನಮ್ಮ ಸ್ಕೂಲ್ ಟೈಮ್ನಾಗ ಬರಕ್ ಹಾಂ ಸರ್. ಹಾಂ ಸರ್. ಹಾಂ ಹಾಂ.
ನಿನ್ನ ಐಕ್ಯ ಸ್ಥಳವು ಕೂಡಲ ಸಂಗಮವು, ನಿನ್ನ ಐಕ್ಯ ಸ್ಥಳವು ಕೂಡಲ ಸಂಗಮವು, ಶರಣರ ಗಣಕ್ಕೆಲ್ಲಾದು ಪುಣ್ಯ ತಾಣವು. ಲೋಕಾಪುರ ಜ್ಞಾನೇಶನು ಹಾಡಿಯನು ನಿನ್ನಯ ಹಾಡು, ಲೋಕಾಪುರ ಜ್ಞಾನೇಶನು ಹಾಡಿಯನು ನಿನ್ನಯ ಹಾಡು. ಕೇಳಿದ ಭಕ್ತರಿಗೆ ಸುಖ ನೀಡು ತಂದೆ, ನಾಡಿನ ಜನರಿಗೆ ಶಾಂತಿ ನೀಡು. ಧರ್ಮವ ಬೆಳಗಿದೆಯನ್ನ ಕರ್ಮವ ಕಳದೆಯನ್ನ, ಧರ್ಮವ ಬೆಳಗಿದೆಯನ್ನ ಕರ್ಮವ ಕಳದೆಯನ್ನ, ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭೂಮಿಗೆ ಬಸವಣ್ಣ, ಬಾಬಾರೋ ಈ ಭೂಮಿಗೆ ಬಸವಣ್ಣ.
ಕೋಡ ನೋಡ ಶಿವನ ನಂದಿ ಕೋಲ, ಬಸವಣ್ಣನ ಕೋಡ ನೋಡ ಶಿವನ ನಂದಿ ಕೋಲ. ಯಾರಿಗೆ ಒಲಿದವನ ಈ ಬಸವಯ್ಯ ದೈವ ಸಿಂಗಾರದವನ. ಬಸವಣ್ಣನ ಕಾಲ ನೋಡ ಶಿವನ ಕಾಜಿನ ಕಂಬ, ಬಸವಣ್ಣನ ಕಾಲ ನೋಡ ಶಿವನ ಕಾಜಿನ ಕಂಬ. ಯಾರಿಗೆ ಒಲಿದವನ ಈ ಬಸವಯ್ಯ ದೈವ ಸಿಂಗಾರದವನ. ಬಸವಣ್ಣನ ಬಾಲ ನೋಡ ಶಿವನ ಬೀಸು ತೆವರ, ಬಸವಣ್ಣನ ಬಾಲ ನೋಡ ಶಿವನ ಬೀಸು ತೆವರ. ಯಾರಿಗೆ ಒಲಿದವನ ಈ ಬಸವಯ್ಯ ದೈವ ಸಿಂಗಾರದವನ. ಬಸವಣ್ಣನ ಬ್ಯಾನ ನೋಡ ಶಿವನ ಮಲಗು ಮಂತ, ಬಸವಣ್ಣನ ಬ್ಯಾನ ನೋಡ ಶಿವನ ಮಲಗು ಮಂತ. ಯಾರಿಗೆ ಒಲಿದವನ ಈ ಬಸವಯ್ಯ ದೈವ ಸಿಂಗಾರದವನ. ಬಸವಣ್ಣನ ನೀ ನೋಡ ಶಿವನ ಕುಂದ್ರು ಕೊರತೆ, ಬಸವಣ್ಣನ ನೀ ನೋಡ ಶಿವನ ಕುಂದ್ರು ಕೊರತೆ. ಯಾರಿಗೆ ಒಲಿದವನ ಈ ಬಸವಯ್ಯ ದೈವ ಸಿಂಗಾರದವನ. ಬಸವಣ್ಣನ ಕೋ ಕಣ್ಣು ನೋಡ ಶಿವನ ಕನ್ನಡಿ ಹಳ, ಬಸವಣ್ಣನ ಕಣ್ಣು ನೋಡ ಶಿವನ ಕನ್ನಡಿ ಹಳ. ಯಾರಿಗೆ ಒಲಿದವನ ಈ ಬಸವಯ್ಯ ದೈವ ಸಿಂಗಾರದವನ.
ಬಸವನ ಕಿವಿ ನೋಡ ಶಿವನ ಊದು ಶಂಕ, ಬಸವನ ಕಿವಿ ನೋಡ ಶಿವನ ಊದು ಶಂಕ. ಯಾರಿಗೆ ಒಲಿದವನ ಈ ಬಸವಯ್ಯ ದೈವ ಸಿಂಗಾರದವನ. ಬಸವನನ ಬಾಯಿ ನೋಡ ಶಿವನ ತೀರಥ ಗಿಂಡಿ, ಬಸವನನ ಬಾಯಿ ನೋಡ ಶಿವನ ತೀರಥ ಗಿಂಡಿ. ಯಾರಿಗೆ ಒಲಿದವನ ಈ ಬಸವಯ್ಯ ದೈವ ಸಿಂಗಾರದವನ. ಯಾರಿಗೆ ಒಲಿದವನ ಈ ಬಸವಯ್ಯ ದೈವ ಸಿಂಗಾರದವನ. ಯಾರಿಗೆ ಒಲಿದವನ ಈ ಬಸವ.
ಬೆಳವಣಿಗೆ ಮಾಡ್ತಾ ಇದೆ. ನಮ್ಮ ನಿಮ್ಮೆಲ್ಲರ ಪ್ರೋತ್ಸಾಹ ಸಿಕ್ಕರೆ ಮುಂದೆ ಅದನ್ನು ಇನ್ನಷ್ಟು ಬೆಳವಣಿಗೆ ಮಾಡಿಕೊಂಡು ಒಬ್ಬ ಅತ್ಯುತ್ತಮ ಪಟು ಆಗಬಹುದು ಮತ್ತು ನಮ್ಮ ಸಂಸ್ಕೃತಿಯನ್ನು ಉಳಿಸಬಹುದು ಅನ್ನುವಂಥ ಉದ್ದೇಶಕ್ಕೆ. ಆಮೇಲೆ ಇನ್ನೊಂದು, ನಮ್ಮ ಒಂದು ಈ ಓಣಿಯ ರತ್ನ ನಮ್ಮ ಗುರು, ಅವ ಈ ಮೂರು ಮಂದಿ ಸಂಬಂಧ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಮತ್ತು ನಮ್ಮ ಓಣಿಯೊಳಗೆ ಯಾವ್ಯಾವ ಪ್ರತಿಭೆ ಅದಾವ ಅವ್ರಿಗೆ ಒಂದು ಬೆಂಬಲ ಸಿಗಲಿ ಅನ್ನುವಂಥ ಉದ್ದೇಶಕ್ಕೆ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಅವಕಾಶ, ಸ್ಥಳಾವಕಾಶ ಕೊಟ್ಟಂತಹ ನಮ್ಮ ಕೊಣ್ಣೂರು ಅಂಟಿಯವರಿಗೂ ಹಾಗೂ ಶಂಭು ಅವರಿಗೂ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಅದಕ್ಕೀಗ ಅತಿಥಿ ದೇವೋಭವ ಅಂತ ಹೇಳಿದಾರೋ ಆ ಪ್ರಕಾರ ದಾನೇಶ್ ಹಿರೇಮಠ್ ಈ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿಗೆ ನಮ್ಮ ಮಕ್ಕಳ ಸಾಹಿತ್ಯ ಪರಿಷತ್ ವತಿಯಿಂದ ಹಾಗೂ ನಮ್ಮ ಓಣಿಯ ಎಲ್ಲ ಗುರು ಹಿರಿಯರ ವತಿಯಿಂದ ಒಂದು ಸಣ್ಣ ಸನ್ಮಾನವನ್ನ ನಾವು ಮಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಈ ಸನ್ಮಾನ ಕಾರ್ಯವನ್ನ ನೆರವೇರಿಸಿಕೊಡ್ಬೇಕಂತ ಹೇಳಿ ನಮ್ಮ ಓಣಿಯ ತಾಯಂದರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಆ ಮಗುವನ್ನ ಸನ್ಮಾನಿಸಲು ವಿನಂತಿಸಿಕೊಳ್ತಾ ಇದ್ದೇವೆ.
ಮುಗ್ಸಾಕತ್ತೀವ್ರಿ, ಬರ್ತಾರ್ರಿ. ಇಲ್ಲ ಇಲ್ಲ, ಇಲ್ಲೇ ಇಷ್ಟು ಮುಗ್ಸಾಕ.
ನಿಮ್ಮೆಲ್ಲರ ಆಶೀರ್ವಾದ ಮಗುವಿನ ಮೇಲೆ ಇರಲಿ.
ಈ ಪುಟ್ಟ ಬಾಲಕ ಹಾರ್ಮೋನಿಯಂ ನುಡಿಸ್ತಾ ಸಪ್ತ ಸ್ವರಗಳನ್ನ ಕರಗ ಕರಗತ ಮಾಡಿಕೊಂಡು ಸುಂದರವಾಗಿ ಆಡ್ತಕ್ಕಂಥ ಒಂದು ವಿದ್ಯೆಯನ್ನ ಪಡೆದುಕೊಂಡಿದ್ದಾನೆ ಆ ಮಗು.
ಹಾರವನ್ನು ಹಾಕುವುದ್ರ ಮುಖಾಂತರ, ನಮ್ಮ ಸಣ್ಣ ಒಂದು ಕಾಣಿಕೆಯನ್ನು ನೀಡುವುದ್ರ ಮುಖಾಂತರ ಮಗುವಿಗೆ ಸನ್ಮಾನ ಮಾಡಬೇಕು ಹಾಗೂ ಪ್ರೋತ್ಸಾಹಿಸಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಈ ಮಗು ಒಬ್ಬ ಉತ್ತಮ ಗಾಯಕ ಆಗಿ ರಾಷ್ಟ್ರ ಮಟ್ಟದಲ್ಲಿ ಮಿಂಚಬೇಕು, ನಮ್ಮ ಊರಿನ ಹೆಸರನ್ನ ತರಬೇಕಂತ ಹೇಳಿ ಆ ಮಗುವಿನಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಆಶೀರ್ವಾದ ಮಾಡ್ಬೇಕಂತ ಹೇಳಿ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಾವು ಕಾರ್ಯಕ್ರಮ ಮಾಡ್ತಕ್ಕಂತಹ ಈ ಒಂದು ಕ್ಷೇತ್ರ ಇದು ಪುಣ್ಯಭೂಮಿ. ಈ ಪುಣ್ಯಭೂಮಿಯ ಅಜ್ಜನವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ಎಲ್ಲ ಮಕ್ಕಳಿಗೆ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ. ತುಂಬಾ ಧನ್ಯವಾದಗಳು. ಇನ್ನು ನಮ್ಮ ವೀರಶೈವ ಸಮಾಜದ ಒಂದು ಹೆಗ್ಗುರುತು ಒಡಪು ಹೇಳುವಂಥದ್ದು ವೀರಭದ್ರೇಶ್ವರನ ಕುರುಹು. ಆ ಕುರುಹನ್ನ ಇನ್ನಷ್ಟು ಹೆಚ್ಚು ಕರಗತ ಮಾಡಲಿ, ಇನ್ನಷ್ಟು ಹೆಚ್ಚು ಹೆಚ್ಚು ಆ ಸಂಸ್ಕೃತಿಯನ್ನ ಬೆಳೆಸಲಿ ಅಂತ ಹೇಳ್ತಾ ಆ ಒಂದು ಆ, ಕಲೆಯನ್ನ ಕರಗತ ಮಾಡಿಕೊಂಡಿರ್ತಕ್ಕಂತಹ ಸಂಕಲ್ಪ ಈತನಿಗೂ ಸಹಿತ ಸನ್ಮಾನ ಮಾಡ್ಬೇಕಂತ ಹೇಳಿ
ಹಾಗೂ ಗಣಾಚಾರ್ಯ ಅಜ್ಜನವರು ದಯವಿಟ್ಟು ಬಂದು ಆ ಮಗುವಿಗೆ, ಅವರು ಮುಂದೊಂದು ದಿನ ಉತ್ತಮ ನಾಗರಿಕರಾಗಿ ರೂಪುಗೊಳ್ತಾರ. ಅದಕ್ಕಾಗಿ ನಮ್ಮ ಮಕ್ಕಳ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಅವರಿಗೆ ಪ್ರೋತ್ಸಾಹದಾಯಕವಾಗಿ ಒಂದು ಕಿರು ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಆ ಮಗುವಿಗೆ ಪ್ರತ ಮಕ್ಕಳನ್ನ ನಮ್ಮ ಸಂತೋಷ್ ಶೆಟ್ಟರ್ ಸರ್ ಅವರು ಗುರುತಿಸಿ ಇವತ್ತು ಅವರಿಗೆ ಸನ್ಮಾನ ಮಾಡ್ತಾ ಇರುವುದು ಅತ್ಯಂತ ಸಂತೋಷದಾಯಕವಾಗಿರ್ತಕ್ಕಂಥ ವಿಷಯ.
ಒಂದು ಉದಾಹರಣೆ ಅಂತ ಹೇಳ್ಬೋದು. ಮಗು ಗುರುಗಳ ಈ ಈ ಮಗುವಿನ ನೆನಪಿನ ಶಕ್ತಿ ಅತ್ಯಂತ ಅಗಾಧವಾಗಿರುವಂಥದ್ದು, ನಾವೆಲ್ಲರೂ ಅನುಕರಣೆ ಮಾಡಬೇಕಾಗಿರುವಂಥದ್ದು. ಆ ಮಗು ಹೀಗೆ ಬೆಳೆದು ದೇಶಕ್ಕೆ ಒಂದು ದೊಡ್ಡ ಆಸ್ತಿಯಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ. ಮಕ್ಕಳಿಗೆ ಪ್ರೋತ್ಸಾಹವನ್ನ ಕೊಡುವುದರ ಮುಖಾಂತರ ಅವರನ್ನ ಬೆಂಬಲಿಸಿ ಅವರನ್ನ ರಾಷ್ಟ್ರಭಕ್ತಿಯ ಕಡೆಗೆ, ರಾಷ್ಟ್ರ ಸೇವೆ ಕಡೆಗೆ ಮುನ್ನುಗ್ಗುವಂತೆ ಮಾಡುವುದೇ ಈ ಒಂದು ಕಾರ್ಯಕ್ರಮದ ಉದ್ದೇಶ, ಮಕ್ಕಳ ಸಾಹಿತ್ಯ ಪರಿಷತ್ತಿನ ಉದ್ದೇಶ. ಹಳೆಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎಂಬ ಕವಿವಾಣಿಯಂತೆ ಹಿರಿಯರ ಆಶೀರ್ವಾದ, ಮಾರ್ಗದರ್ಶನ, ಅವರ ಅನುಭವ ಹಾಗೂ ಮಕ್ಕಳಲ್ಲಿರ್ತಕ್ಕಂತಹ ಉತ್ಸಾಹ, ಚಾಕಚಕ್ಯತೆ ಇವೆಲ್ಲವೂ ಸೇರಿದರೆ ಅದು ದೇಶಕ್ಕೆ ಮಹಾನ್ ಕೊಡುಗೆ ಆಗಬಲ್ಲದು. ಆ ಒಂದು ಗುಣವನ್ನ ಗುರುತಿಸಿ ಬೆಂಬಲಿಸುವುದೇ ನಮ್ಮ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಧ್ಯೇಯೋದ್ದೇಶ ಆಗಿರುವಂಥದ್ದು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿರ್ತಕ್ಕಂಥದ್ದು. ಕಳೆದ ಐದು ಆರು ತಿಂಗಳಲ್ಲಿ ಸುಮಾರು ಇಪ್ಪತ್ತ ಎಂಟು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಮಕ್ಕಳನ್ನ ಗುರುತಿಸುವಂಥದ್ದು, ಅವರನ್ನ ಪ್ರೋತ್ಸಾಹಿಸ್ತಕ್ಕಂಥದ್ದು, ಅವರ ಪ್ರತಿಭೆಗೆ ನಾವು ನೀರಿರ್ತಕ್ಕಂತಹ ಕಾರ್ಯಕ್ರಮವನ್ನ, ಕೆಲಸವನ್ನ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ, ಈ ಕೆಲಸ ಪ್ರತಿ ಓಣಿ ಓಣಿಯಲ್ಲಿ ಆದ್ರೆ ಬಹಳಷ್ಟು ಒಳ್ಳೆಯದಾಗಿರ್ತದೆ. ಇದಕ್ಕೆ ಎಲ್ಲ ಸಾರ್ವಜನಿಕರ ಸಹಕಾರವೂ ಸಹಿತ ಅತ್ಯಂತ ಅತ್ಯಂತ ಅವಶ್ಯವಾಗಿರುವಂಥದ್ದು, ಅವಶ್ಯವಾಗಿ ಬೇಕಾಗಿರುವಂಥದ್ದು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಜೈ ಜವಾನ್, ಜೈ ಜವಾನ್. ಗಣರಾಜ್ಯೋತ್ಸವಕ್ಕೆ, ಗಣರಾಜ್ಯೋತ್ಸವಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ತಾವೆಲ್ಲರೂ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. ಈ ರೀತಿ ಹಿರಿಯರ ಆಶೀರ್ವಾದ, ಮಕ್ಕಳ ಉತ್ಸಾಹ ಎರಡು ಪ್ರತಿ ಓಣಿ ಓಣಿಯಲ್ಲಿ, ಪ್ರತಿ ಊರಿನಲ್ಲಿ ಕೂಡಿದ್ರೆ ಮಕ್ಕಳು ದೇಶಭಕ್ತರಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದರ ಜೊತೆಗೆ ನಮ್ಮ ಗುರುಗಳ ಒಂದು ಆ, ಆಶೀರ್ವಾದ, ಆಮೇಲೆ ಎಲ್ಲ ನಮ್ಮ ಚನ್ನೀರಣ್ಣರಂತ ಹಿರಿಯರ ಮಾರ್ಗದರ್ಶನ, ಎಲ್ಲ ನಮ್ಮ ಮಂಜು ಅವರಂತ ಸಹೋದರ ಮಂಜು ಅವರಂತ ಒಂದು ಚಾಕಚಕ್ಯತೆ, ಉತ್ಸಾಹ, ಆಮೇಲೆ ಅನಿಲ್ ಅವರಂತಹ ಎಲ್ಲ ಪ್ರತಿಭೆಗಳು ಹುಡುಕುವಂತಹ ಕಣ್ಣು. ಅವ್ರನ್ನ ಎಷ್ಟು ಹೊಗಳಿದ್ರು ಕಮ್ಮಿ. ಯಾವ ಮೂಲೆಯಾಗಿಂದ ಪ್ರತಿಭೆಗಳು ಹುಡುಕಿ ತೆಗಿತಾರೋ ಗೊತ್ತಿಲ್ಲ, ನಮ್ಮನ್ನ ಹೇಳ್ತಾರೋ. ಅದ್ ನಮ್ಮ ಚನ್ನೀರಣ್ಣರ ಕಣ್ಣಿಗೆ ಕಿವಿಗೆ ಬಿತ್ತಂದ್ರ ಅದ್ರ ಮಾಡೋ ಮಟ್ಟ ಅವ್ರು ನಮ್ಮ ಜೀವ ತಿಂತಾರ. ಅದ್ರ ಕೂಡ ಇಂಥ ಕಾರ್ಯಕ್ರಮಗಳಾಗ್ತಾವ. ಅವ್ರನ್ನ ಪಡೆದ ನಾವು ಧನ್ಯರು. ಅದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಈಗ ನಮ್ಮ ಕೈಲಾದಷ್ಟು ಪ್ರಸಾದ ಸೇವೆ, ಅಂಬ್ಲಿ ಸೇವೆಯನ್ನ ಮಾಡ್ತಾ ಇದೀವಿ. ಅಂಬ್ಲಿಯನ್ನ ಕುಡಿದುಕೊಂಡು ಎಲ್ಲರೂ ಮನೆಗೆ ತೆರಳೋಣ. ಧನ್ಯವಾದಗಳು. ನಾವು ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ. ಜೈ ಜವಾನ್, ಜೈ ಜವಾನ್. ಇನ್ಕಿಲಾಬ್, ಇನ್ಕಿಲಾಬ್. ಬೋಲೋ ಭಾರತ್ ಮಾತಾ ಕಿ.
ಏಳು ಮೇಳೆ ಮೇಳು ಸಾಧುವೆ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ದೂರದಡವಿಯೊಳೆಲ್ಲಿ ಲೌಕಿಕ ವಿಷಯ ವಾಸನೆ ಮುಟ್ಟದೋ, ಎಲ್ಲಿ ಗಿರಿಗುಹೆ ಕಂದರದ ಬಳಿ ಜಗದ ಗಲಿಬಿಲಿ ತಟ್ಟದೋ, ಎಲ್ಲಿ ಕಾಮವು ಸುಳಿಯದು, ಎಲ್ಲಿ ಜೀವವು ತಿಳಿಯದು, ಕೀರ್ತಿ ಕಾಂಚನವೆಂಬುವಾಸೆಗಳಿಂದ ಜನಿಸುವ ಭ್ರಾಂತಿಯ ಎಲ್ಲಿ ಆತ್ಮವು ಪಡೆದು ನಲಿವುದು ನಿತ್ಯವಾಗಿಹ ಶಾಂತಿಯ. ನನ್ನಿಯರಿವಾನಂದ ವಾಹಿನಿಯಲ್ಲಿ ಸಂತತ ಹರಿವುದೋ, ಎಲ್ಲಿ ಎಡೆಬಿಡದಿರದ ತೃಪ್ತಿಯ ಝರಿ ನಿರಂತರ ಸುರಿಯುವುದೋ, ಅಲ್ಲಿ ಮೂಡಿದ ಹಾಡನುಲಿಯೈ ವೀರ ಸನ್ಯಾಸಿ, ಅಲ್ಲಿ ಮೂಡಿದ ಹಾಡನುಲಿಯೈ ವೀರ ಸನ್ಯಾಸಿ.